Hello everyone, welcome to Dhwani Home. ನಾನು ಧ್ವನಿ. ಧ್ವನಿ ಹೋಮಲ್ಲಿ ಇವತ್ತು ನಾನು ನ್ಯೂ ಇಯರ್ ಸ್ಪೆಷಲ್ಲು 2026 ಅವತ್ತಿನ ದಿನ ಹೇಗಿತ್ತು ಅಂತ ಅಂದ್ಬಿಟ್ಟು ವೀಡಿಯೋನ ಶೇರ್ ಮಾಡ್ಕೊತಿದ್ದೀನಿ. ಆ್ಯಂಡ್ ಎಲ್ಲರಿಗೂ ಹ್ಯಾಪಿ ನ್ಯೂ ಇಯರ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ವೀಡಿಯೋಸ್ನ ಯಾರ್ಯಾರೆಲ್ಲ ನೋಡ್ತಿದ್ದೀರಾ ನಿಮ್ಮೆಲ್ಲರಿಗೂ ಈ ವರ್ಷ ತುಂಬಾ ಚೆನ್ನಾಗಿರಲಿ ಆ್ಯಂಡ್ ನೀವು ಅಂದ್ಕೊಂಡಿರೋದೆಲ್ಲ ಆಗಲಿ ಆ್ಯಂಡ್ ಎಲ್ಲ ಒಳ್ಳೆಯದೇ ಆಗಲಿ ನಿಮ್ಮ ಲೈಫಲ್ಲಿ ಅಂತ ಅಂದ್ಬಿಟ್ಟು. ಆ್ಯಂಡ್ ರಂಗೋಲಿನ ನಾನು ಬೆಳಗ್ಗೆನೇ ಎದ್ದು ಅವತ್ತಿನ ದಿನವೇ ಬಿಟ್ಟಿದ್ದು, ಹಿಂದಿನ ದಿನವೇ ಬಿಡಬೇಕು ಅಂತ ಅಂದ್ಬಿಟ್ಟು ಎಲ್ಲನೂ ವಾಶ್ ಮಾಡಿಬಿಟ್ಟು ಚಿಕ್ಕಿನೂ ಕೂಡ ಇಟ್ಟಿದ್ವಿ. ಬಟ್ ಮಳೆ ಬರೋಕ್ಕೆ ಸ್ಟಾರ್ಟ್ ಆಯಿತು. ಸೊ ನೈಟು ರಂಗೋಲಿನ ಬಿಟ್ಟಿಲ್ಲ, ಬೆಳಗ್ಗೆನೇ ಎದ್ದು ರಂಗೋಲಿ ಎಲ್ಲ ಬಿಡಿಸ್ಬಿಟ್ಟು ಬಂದೆ. ನಾವು ಚಿಕ್ಕವರಾಗಿದ್ದಾಗ ಆ ಊರಲ್ಲೆಲ್ಲ ನಮ್ಮ ಮನೆಗಳ ಹತ್ರ ಹೆಂಗೆ ಹೆಂಗೆ ರಂಗೋಲಿ ಬಿಟ್ಟಿದ್ದಾರೆ ಅಂತ ಒಂದು ರೌಂಡ್ ರಂಗೋಲಿ ಬಿಟ್ಟಾದಮೇಲೆ ಎಲ್ಲರ ಮನೆ ಹತ್ರನೂ ಹೋಗಿ ನೋಡ್ಕೊಂಡು ಬರ್ತಿದ್ವಿ. ಆ ಥರ ಎಲ್ಲ ಮೆಮೊರೀಸ್ ತುಂಬಾ ಇದೆ ನನಗಂತೂ. ಆ್ಯಂಡ್ ರಂಗೋಲಿ ಬಿಡೋದು ಅದು ಯಾವುದು ನಾನು ವೀಡಿಯೋ ಮಾಡ್ಕೊಳಕ್ಕಾಗಿಲ್ಲ, ಮಧ್ಯಾಹ್ನ ಮೇಲೆ ವೀಡಿಯೋನ ಇದನ್ನು ಮಾಡ್ಕೊಂಡಿದ್ದು. ಆ್ಯಂಡ್ ತಿಂಡಿ ಎಲ್ಲ ಮುಗಿಸ್ಕೊಂಡು ಪಾತ್ರೆ ಎಲ್ಲ ಇತ್ತು. ನಮ್ಮನೇಲಿ ಬಿಗ್ ಟಾಸ್ಕ್ ಅಂದರೆ ಪಾತ್ರೆ ತೊಳೆಯೋದೇ. ಸಿಕ್ಕಾಬಟ್ಟೆ ಪಾತ್ರೆ ಬೀಳ್ತಾನೆ ಇರುತ್ತೆ, ಅವಾಗವಾಗ ವಾಶ್ ಮಾಡಿದ್ರು ಅಷ್ಟು ಪಾತ್ರೆ ಆಗ್ತಾನೆ ಇರುತ್ತೆ. ಪಾತ್ರೆ ಎಲ್ಲ ವಾಶ್ ಮಾಡಿಬಿಟ್ಟು ಆ್ಯಂಡ್ ಏನೇ ಯಾವ ನ್ಯೂ ಇಯರ್ ಆದರೂ ಹೊಸ ವರ್ಷ ಆದ್ರೂ ಮನೆ ಕೆಲಸ ಮಾಡೋದಂತೂ ಮಿಸ್ ಆಗೋದೇ ಇಲ್ಲ ಅಲ್ವಾ ನಮ್ಮಂಥ ಹೌಸ್ ವೈಫ್ಗೆ. ನಾವು ಚಿಕ್ಕವರಾಗಿದ್ದಾಗ ಹೊಸ ವರ್ಷ ಈ ಥರ ಎಲ್ಲ ಅಂದಿದ ತಕ್ಷಣ ಬೇಗ ಬೇಗ ಸ್ನಾನ ಮಾಡ್ಕೊಂಡು ಹೊಸ ಬಟ್ಟೆ ಹಾಕ್ಕೊಂಡು ಆರಾಮಾಗಿ ಏನಾದರೂ ಮನೇಲಿ ಸ್ವೀಟೆಲ್ಲ ಮಾಡ್ತಿದ್ರು, ತಿನ್ಕೊಂಡು ಓಡಾಡ್ಕೊಂಡಿರ್ತಿದ್ವಿ. ಬಟ್ ಇವಾಗ ನಾವು ದೊಡ್ಡವರಾಗಿ ನಾವೇ ಪೇರೆಂಟ್ಸ್ ಆದಮೇಲಂತೂ, ಹೌಸ್ ವೈಫ್ ಆದಮೇಲಂತೂ ನಾವು ರೆಡಿ ಆಗೋದಕ್ಕೆ ಟೈಮ್ ಕೊಡೋದಕ್ಕಿಂತ ಮನೇನ ನೀಟಾಗಿ ಇಟ್ಕೋಬೇಕು, ಮನೆ ಕಡೆಗೆ ಗಮನ ಜಾಸ್ತಿ ಇರುತ್ತೆ. ಕಸ ಎಲ್ಲ ಗುಡಿಸಿ ಮನೆಯೆಲ್ಲ ಒರೆಸ್ಕೊಂಡು, ನನಗಂತೂ ಮನೆ ನೀಟಾಗಿದ್ರೇ ಒಂಥರ ಮನ್ಸಿಗೆ ಸಮಾಧಾನ ಅಂತ ಅನ್ನಿಸ್ತಾ ಇರುತ್ತೆ. ಮನೆಯೆಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ಆಮೇಲೆ ನಾನು ಕಿಚನಲ್ಲಿ ಗ್ಯಾಸ್ ಸ್ಟೌವು ಅದನ್ನು ಕೂಡ ಎಲ್ಲನೂ ಒರೆಸ್ಬಿಟ್ಟು ಸಂಜೆ ಹಂಗೆ ಪೂಜೆ ಮಾಡ್ಕೊಳ್ಳೋ ಥರನೇ ಆಯಿತು. ಬೆಳಗ್ಗೆ ಪೂಜೆ ಮಾಡ್ಕೊಳ್ಳೋಕ್ಕಾಗೋದೇ ಇಲ್ಲ, ಅಷ್ಟು ಕೆಲಸ ಏನು ಗೊತ್ತಿಲ್ಲ, ಟೈಮ್ ಹೆಂಗೋಗುತ್ತೆ ಅಂತಲೂ ಗೊತ್ತಿಲ್ಲ. ಮನೇಲಿ ಜನ ಜಾಸ್ತಿ ಇರೋದಕ್ಕೆ ಎಲ್ಲದಕ್ಕೂ ಟೈಮ್ ಹೋಗ್ತಾನೆ ಇರುತ್ತೆ. ಗ್ಯಾಸ್ ಸ್ಟವ್ ಎಲ್ಲ ಕ್ಲೀನ್ ಮಾಡಿಕೊಂಡು ಆಮೇಲೆ ಪಾಪುಗೆ ಅಂತ ಅಂದ್ಬಿಟ್ಟು ಮಧ್ಯಾಹ್ನ ಅಡುಗೆ ಮಾಡಿ ತಿನ್ಸೋದಕ್ಕೆ ಅಂತ ಅಂದ್ಬಿಟ್ಟು ಅದು ಅವ್ರಿಗೆ ಬೇರೆ ಸಪ್ರೇಟ್ ಮಾಡಿ ತಿನ್ನಿಸ್ತಾ ಇದ್ದೆ. ಬೇಳೆ ಮತ್ತು ಮಸೂರ್ ದಾಲ್ ಬರುತ್ತಲ್ವ ಅದು, ಹಾಗೆ ರೈಸು ಇಷ್ಟನ್ನು ಹಾಕ್ಬಿಟ್ಟು ಆ್ಯಂಡ್ ಇದ್ರ ಜೊತೆಗೆ ಸೊಪ್ಪುಗಳ್ನು ಕೂಡ ಮಿಕ್ಸ್ ಸೊಪ್ಪು ಎಲ್ಲ ಆ್ಯಡ್ ಮಾಡಿ ತಿನ್ನಿಸ್ತೀನಿ. ಡೈಲಿ ಒಂದೊಂದು ಥರ ಮಾಡಿ ಮಾಡಿ ತಿನ್ನಿಸ್ತಿದ್ದೀನಿ. ಅದಕ್ಕೆ ಸೊಪ್ಪೆಲ್ಲ ನೀಟಾಗಿ ವಾಶ್ ಮಾಡಿಬಿಟ್ಟು ಇದನ್ನು ಕೂಡ ಹಾಕಿ ಅದ್ರ ಜೊತೆಗೆ ಸೆಪ್ರೇಟು ಬೇಯಿಸಿ ತಿನ್ನಿಸೋದು. ಒಂದೊಂದು ದಿನ ಒಂದೊಂದು ಥರ, ಒಂದೊಂದು ದಿನ ತರಕಾರಿಗಳನ್ನೆಲ್ಲ ಬೇಳೆ ಜೊತೆಗೆ ಹಾಕಿ ಬೇಯಿಸಿ ತಿನ್ನಿಸ್ತೀನಿ, ಒಂದೊಂದು ದಿನ ಸೊಪ್ಪು ಹಾಕಿ ಬೇಯಿಸಿ ತಿನ್ನಿಸ್ತೀನಿ. ಆ್ಯಂಡ್ ನಾನು ಫ್ರೆಶ್ ಅಪ್ ಆಗಿ ಪಾಪುಗೂ ಫ್ರೆಶ್ ಅಪ್ ಎಲ್ಲ ಮಾಡಿ ಆಮೇಲೆ ಕೆಳಗಡೆ ಹೋಗ್ಬಿಟ್ಟು ತುಳಸಿನ ಕಿತ್ಕೊಂಡು ಬರೋಣ. ಇವತ್ತು ಗುರುವಾರ ಬೇರೆ ಆಗಿರೋದು, ರಾಯರ ವಾರ, ಹೊಸ ವರ್ಷ, ತುಂಬಾ ಖುಷಿ ರಾಯರ ವಾರನೇ ಬಂದಿರೋದಕ್ಕಂತೂ. ಪೂಜೆ ಮಾಡೋದಕ್ಕೆ ಅಂತಂದ್ಬಿಟ್ಟು ತುಳಸಿ ಎಲ್ಲ ಕಿತ್ಕೊಂಡು ಬರೋಣ, ರಾಯರಿಗೆ ತುಳಸಿ ಹಾರ ಮಾಡಿ ಕಟ್ಟಿ ಹಾಕೋಣ ಅಂತ ಅಂದ್ಬಿಟ್ಟು ಕೆಳಗಡೆ ಎಲ್ಲ ಹೋಗಿ ತುಳಸಿ ಕಿತ್ಕೊಂಡು ಬಂದೆ. ನಮ್ಮ ಮನೇಲಿ ಯಾವ ದೇವಸ್ಥಾನಕ್ಕೂ ಕರ್ಕೊಂಡು ಹೋಗಿಲ್ಲ.
ಅವ್ರ ಮೂಡು ಚೆನ್ನಾಗಿರಲಿಲ್ಲ, ಮೀನ್ಸ್ ಅವ್ರಿಗೂ ಸ್ವಲ್ಪ ಯಾಕೋ ಹೆಲ್ತ್ ಅಪ್ಸೆಟ್ ಆಗಿತ್ತು. ಹಾಗಾಗಿ ಎಲ್ಲೂ ಕರ್ಕೊಂಡೋಗಿಲ್ಲ. ನಾನು ರಾಯರ ವಾರ ಬೇರೆ ಇದೆ, ಕರ್ಕೊಂಡೋಗಿ ಅಂತಲೂ ಕೇಳಿದೆ. ಅವ್ರಿಗೆ ಅವ್ರ ಮನಸ್ಸೇ ಸರಿ ಇಲ್ಲ, ಅವ್ರ ಫಾದರ್ಗೆ ಹುಷಾರಿಲ್ಲದೆ ಇರೋ ರೀತಿ ಆಗಿರೋದ್ರಿಂದ ಎಲ್ಲೂ ಹೊರಗಡೆನೇ ನಾವು ಹೋಗಿಲ್ಲ, ಮನೇಲೇ. ಆ್ಯಂಡ್ ಗ್ರ್ಯಾಂಡಾಗೂ ನಾವೇನು ಸೆಲೆಬ್ರೇಷನ್ ಏನೂ ಮಾಡ್ಕೊಂಡಿಲ್ಲ. ಏನು ನಾವು ಕೇಕು ಕೂಡ ಕಟ್ ಮಾಡಿಲ್ಲ ನ್ಯೂ ಇಯರ್ ಅಂತ ಅಂದ್ಬಿಟ್ಟು. ಬೇಡ ಅದೆಲ್ಲ ಅಂತ ಅಂದ್ಬಿಟ್ಟು, ಎಲ್ಲ ಚೆನ್ನಾಗಿದ್ದಾಗ ಅದೊಂಥರ ಖುಷಿ ಅಂತ ಅನಿಸುತ್ತೆ. ಈ ಥರ ಯಾರಿಗಾದ್ರೂ ಪ್ರಾಬ್ಲಮ್, ಹಿಂಗೆ ಹೆಲ್ತ್ ಪ್ರಾಬ್ಲಮ್ ಆಗಿದೆ ಅಂತ ಅಂದಾಗ ಏನು ಮಾಡ್ಕೊಳ್ಳೋದಕ್ಕೂ ಮನಸ್ಸಿರೋದೇ ಇಲ್ಲ. ಕೆಳಗಡೆ ಹೋಗಿ ಫ್ರೆಶ್ಶಾಗಿ ಹೂವು ಎಲ್ಲ ಕಿತ್ಕೊಂಡು ಬಂದು ಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು ರೆಡಿ ಮಾಡ್ಕೊಂಡೆ. ಆ್ಯಂಡ್ ಹೊಸ್ಲಿಗೂ ಕೂಡ, ಇದು ದೇವ್ರ ಮನೆ ಹೊಸ್ಲಿಗೆ ಫಸ್ಟ್ ಟೈಮ್ ಇದು ನಾನು ಪೂಜೆ ಮಾಡಿರೋದು, ಹೊಸ್ಲಿಗೆಲ್ಲ ರಂಗೋಲಿ ಬಿಟ್ಟು. ಏಕೆಂದರೆ ಹೊಸ್ಲು ಅವಾಗಿನಿಂದನೂ ಇರಲಿಲ್ಲ, ಇವಾಗ ಮಾಡಿಸ್ಕೊಂಡಿರೋದು. ಮಾಡಿಸ್ಕೊಂಡಾದ್ಮೇಲೆ ನಾನು ಪೂಜೆನೇ ಮಾಡಿರಲಿಲ್ಲ, ತುಂಬ ದಿನ ಆಗಿಬಿಟ್ಟಿತ್ತು ಪೂಜೆ ಮಾಡಿ. ಯಾಕೋ ಗೊತ್ತಿಲ್ಲ, ನನಗೂ ಮನಸ್ಸು ಸರಿ ಅಂತಲೇ ಅನ್ನಿಸ್ತಾ ಇರಲಿಲ್ಲ, ಹಂಗಾಗಿ ಪೂಜೆ ಮಾಡಿಲ್ಲ. ಇವತ್ತು ದೇವ್ರ ಮನೆನ ಕಂಪ್ಲೀಟಾಗಿ ಕ್ಲೀನ್ ಮಾಡಿಕೊಂಡು ಒಂದು ದೇವ್ರ ಸಾಮಾನೆಲ್ಲ ವಾಶ್ ಮಾಡಿಬಿಟ್ಟು ತೃಪ್ತಿಯಿಂದ ಪೂಜೆ ಮಾಡ್ತಾರೆ ಅಂತ ಹೇಳ್ತಾರಲ್ಲ, ಹಾಗೆ ಸಮಾಧಾನವಾಗಿ ನಾನಿವತ್ತು ಪೂಜೆನ ಮಾಡಿದ್ದೀನಿ. ಆ್ಯಂಡ್ ರಾಯರಿಗೆ ಅಂತ ಅಂದ್ಬಿಟ್ಟು ಇವತ್ತು ತುಪ್ಪ ದೀಪನೇ ಹಚ್ಚಿ, ತುಪ್ಪನೂ ಕೂಡ ಬೆಣ್ಣೆ ಎಲ್ಲ ತೆಗಿಯೋಣ ಅಂತ ಅಂದ್ಬಿಟ್ಟು ಇಟ್ಟಿದ್ದೆ. ಬಟ್ ನಮ್ಮಮ್ಮ ಹೆಲ್ಪ್ ಮಾಡಿಕೊಟ್ರು, ಅವರು ತುಪ್ಪ ಎಲ್ಲ ಮಾಡಿ ಕೊಟ್ಟರು. ತುಪ್ಪ ದೀಪನೇ ಹಚ್ಚಿ ಇವತ್ತು ರಾಯರಿಗೆ ಪೂಜೆನ ಮಾಡಿದ್ವಿ. ಇವತ್ತಿನ ದಿನ ಈ ರೀತಿ ಇತ್ತು. ತುಂಬ ಗ್ರ್ಯಾಂಡಾಗಿ ಆ ಥರ ಎಲ್ಲ ಏನು ಸೆಲೆಬ್ರೇಷನ್ ಏನೂ ಇಲ್ಲ, ನಾರ್ಮಲ್ ಡೇ ಥರನೇ. ಬಟ್ ರಾಯರ ವಾರ ಇರೋದ್ರಿಂದ ಎಕ್ಸ್ಟ್ರಾ ಮನೇಲಿ ಪೂಜೆ ಎಲ್ಲ ಮಾಡಿಕೊಂಡು ಒಂಥರ ಸಮಾಧಾನವಾಗಿ ಪೂಜೆ ಮಾಡ್ಕೊಂಡಿದ್ದಾಯಿತು. ಇವತ್ತಿನ ಕತೆ ಈ ರೀತಿ ಇತ್ತು. ಆ್ಯಂಡ್ ನೀವೆಲ್ಲರೂ ಯಾವ್ಯಾವ ರೀತಿ ಸೆಲೆಬ್ರೇಷನ್ ಮಾಡಿದ್ರಿ ಅಂತಂದ್ಬಿಟ್ಟು ನನಗೆ ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ?
ಎಷ್ಟು ಬೇಗ ವರ್ಷಗಳು ಕಳೀತಾ ಇದೆ ಅಂತ ಗೊತ್ತೇ ಆಗ್ತಿಲ್ಲ. ಲಾಸ್ಟ್ ಇಯರ್ ನ್ಯೂ ಇಯರಲ್ಲೆಲ್ಲ ನಾನು ಒಂದು 7 ಮಂತ್ ಪ್ರೆಗ್ನೆನ್ಸಿ ಇದ್ದೆ. ಈ ವರ್ಷ ನ್ಯೂ ಇಯರಲ್ಲಿ ನನಗೆ ಈಗಾಗಲೇ 9 ಮಂತ್ಸ್ ಬೇಬಿ ಕೂಡ ಇದೆ, ನನ್ನ ಜೊತೆಗಿದ್ದಾರೆ. ತುಂಬಾ ಖುಷಿ, ದಿನಗಳು ಹೆಂಗೆ ಹೋಗ್ತಾ ಇದೆ ಅಂತ ಅಂದ್ಬಿಟ್ಟು. ಈ ಖುಷಿಗೆ ಕಾರಣ ನನ್ನಪ್ಪ ರಾಯರೇನೆ.
ರಾಯರಿದ್ದಾರೆ ಅನ್ನೋದು ಸುಳ್ಳಲ್ಲ, ನಿಜನೇ. ಅವ್ರನ್ನ ಒಂದ್ಸಲ ನಂಬಿದ ಮೇಲೇ ಗೊತ್ತಾಗೋದು, ನಂಬಿಕೆ ಇರಬೇಕು ಅಷ್ಟೇ ರಾಯರಿದ್ದಾರೆ ಅಂತ ಅಂದ್ಬಿಟ್ಟು. ಅವ್ರನ್ನ ನಂಬಿದ್ರೆ ಯಾವತ್ತೂ ಅವ್ರು ನಮಗೆ ಮೋಸ ಮಾಡಲ್ಲ. ಒಳ್ಳೆತನ ಇದ್ದಲ್ಲಿ ರಾಯರು ಒಳ್ಳೇದು ಮಾಡೇ ಮಾಡ್ತಾರೆ.
ಪೂಜೆ ಎಲ್ಲ ಮುಗಿಸ್ಕೊಂಡು ಸಂಜೆ ಹಂಗೆ ಕಾಫಿ ಮಾಡ್ಕೊಂಡು ಕುಡಿದ್ಬಿಟ್ಟು, ಆಮೇಲೆ ಬಾಳೆಕಾಯಿ ಇತ್ತು, ಬಾಳೆಕಾಯಿ ಅಲ್ಲ ಸಾರಿ, ಬಾಳೆ ಹೂವು, ಬಾಳೆ ಹೂವಿನ ಪಲ್ಯ ಮಾಡ್ಕೊಂಡಿದ್ದೆ ನೈಟ್ ಊಟಕ್ಕೆ. ಲಾಸ್ಟ್ ಟೈಮ್ ನಾನು ಕಟ್ ಮಾಡಿದ್ದೆ, ತುಂಬ ಲೇಟಾಗಿ ಆಗಿಬಿಡುತ್ತೆ ಇದು ಕಟ್ ಮಾಡೋದಕ್ಕೆ. ಮಿನಿಮಮ್ ಒಂದು ಹಾಫ್ ಆನ್ ಅವರ್ 1 ಅವರ್ ಆದರೂ ಬೇಕು ಬಾಳೆ ಹೂವು ಬಿಡಿಸಿ ಕಟ್ ಮಾಡ್ಕೊಳ್ಳೋದಕ್ಕೆ. ಈ ಸಲ ಅಜ್ಜಿ ಕೈಗೆ ಕೊಟ್ಬಿಟ್ಟಿದ್ದೆ, ಕಟ್ ಮಾಡಿಕೊಡಿ ಅಜ್ಜಿ ಅಂತ ಅಂದ್ಬಿಟ್ಟು. ಪಾಪ ಅಜ್ಜಿ ಕುತ್ಕೊಂಡು ಎಲ್ಲನೂ ಕಟ್ ಮಾಡಿ ಕೊಟ್ಟಿದ್ರು.
ಪಲ್ಯನ ಮಾಡ್ಕೊಂಡಿದ್ದೆ. ಆ್ಯಂಡ್ ಸ್ವೀಟ್ ಬಂದು ಅಮ್ಮ ಸ್ವೀಟ್ ಮಾಡಿದರು. ನಾನು ಬ್ಯುಸಿ ಇರೋದ್ರಿಂದ, ಅಂದರೆ ದೇವ್ರ ಮನೆ ಕ್ಲೀನ್ ಮಾಡಿಕೊಂಡು ಈ ಥರ ಬ್ಯುಸಿ ಆಗಿರೋದ್ರಿಂದ ಅದು ಯಾವುದು ವೀಡಿಯೋ ನಾನು ಮಾಡ್ಕೊಂಡಿಲ್ಲ. ಇವತ್ತಿನ ದಿನ ಈ ರೀತಿ ಇತ್ತು. ವಿಡಿಯೋ ಇಷ್ಟ ಆದರೆ ಗೊತ್ತಲ್ವ, ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ ಏನಾರ ಇಷ್ಟ ಆದರೆ ನಿಮಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ ನನಗೆ. ಎಸ್ಟರ್ಡೇದು ಸ್ವಲ್ಪ ಚಿಕನ್ ಸಾಂಬಾರಿತ್ತು, ನಾನ್ ವೆಜ್ ತಿನ್ನೋರು ಈ ಸಾಂಬಾರಲ್ಲಿ ತಿಂದರು. ಆ್ಯಂಡ್ ನಾವು ಇದನ್ನು ನಾನ್ ವೆಜ್ ನಾನು ಗುರುವಾರ ತಿನ್ನಲ್ಲ, ಅವರೆಕಾಳು ಸಾಂಬಾರು ಜೊತೆಗೆ ಊಟ ಮಾಡಿ ಮುಗಿಸಿದ್ದಾಯಿತು. Thank you for watching.